ಒಂದೇ ಮಾತು, bhairathi ranagal ಥಿಯೇಟ್ರಲ್ಲಿ ಹಬ್ಬ ಮಾಡಿ. ನಾನು ಎರಡೇ ಮಾತು ಹೇಳೋದು, ಶಿವಣ್ಣ ಅವ್ರ ಸಿನಿಮಾ ಫಸ್ಟೇ ಫಸ್ಟ್ ಶೋ ನೋಡಬೇಕು, ಮದುವೆಲಿ ಫಸ್ಟ್ ಪಂಕ್ತಿಲಿ ಊಟ ಮಾಡಬೇಕು. ಒಂಚೂರು ಚೇಂಜ್ ಮಾಡ್ಕೊಳ್ಳಿ. ಈಗ ಶಿವಣ್ಣ ಅವ್ರ ಸಿನಿಮಾ ಫಸ್ಟೇ ಫಸ್ಟ್ ಶೋ ನೋಡಬೇಕು, ಗೀತಾ ಮೇಡಮ್ಗೋಸ್ಕರ ಫ್ಯಾನ್ ಶೋ ನೋಡಬೇಕು. ಒಂದೇ ಒಂದು ಪಾರ್ಥಮ್ಮ ಮೇಡಮ್ ಹಾದಿಲಿ, ನಮ್ಮ ಪಾರ್ಥಮ್ಮ ರಾಜ್ಕುಮಾರ್ ಹಾದಿಲಿ ಗೀತಾ ಮೇಡಮ್ ಇದ್ದಾರೆ. ಈಗ ಪಾರ್ಥಮ್ಮ ಮತ್ತೆ ಗೀತಾ ಮೇಡಮ್ ಹಾದಿಲಿ ನಮ್ಮ ನಿವೇದಿತಾ ಅವರಿದ್ದಾರೆ. ಗೀತಾ ಮೇಡಮ್ ಅನ್ಸ್ಟಾಪಬಲ್. ಶಿವಣ್ಣವ್ರಿಗೋಸ್ಕರ ಸುಳ್ಳು ಹೇಳ್ಬಿಟ್ಟು ಬಂದಿದ್ದೀನಿ. ಯಾಕೆಂತ ಹೇಳಿದ್ರೆ ಎಂಟು ಗಂಟೆಗೆ ಸೆಟ್ಟಲ್ಲಿ ಇರ್ತೀನಿ ಅಂತ ಹೇಳಿದ್ರು. ಫ್ಯಾನ್ ಶೋ ನೋಡೋಕ್ಕೆ ಸಂಭ್ರಮ ಪಡೋಕೆ ಬಂದಿದ್ದೀನಿ. ಇವತ್ತೆಲ್ಲರೂ ಅಷ್ಟೇ ಫ್ಯಾನ್ ಸಂಭ್ರಮ ನೋಡೋಕೆ ಬಂದಿರೋದು. ಇನ್ನು ಹದಿನೈದು ದಿನ ರಾಜ್ಯದ ಯಾವುದೇ ಮೂಲೆಗೆ ಹೋಗಿ, ಎಲ್ಲೇ ಹೋಗಿ, ಯಾವುದೇ ಸೆಂಟ್ರಿಗೆ ಹೋಗಿ ಈ ಸಂಭ್ರಮ ಇರುತ್ತೆ. ಜನ್ಮದ ಜೋಡಿ, ಜೋಗಿ ಮತ್ತು ಇನ್ನೊಂದು ಸಿನಿಮಾ ಓಂ, ಮೂರು ಸಿನಿಮಾದ ಓಪನಿಂಗು ನಮ್ಮ ಭೈರತಿ ರಣಗಲ್ಗಿರುತ್ತೆ. ನಾವು ನರ್ತನ್ ಆಲ್ the best, ನಿಮ್ಗೆ ಒಳ್ಳೇದಾಗ್ಲಿ. ಶಿವಣ್ಣ ಸರ್ ಅಮೇರಿಕಾಗೆ ಹೋಗ್ತಾ ಇದ್ದಾರಂತೆ, ಟ್ರೀಟ್ಮೆಂಟು ಅದು ಇದು ಯಾವುದೂ ಅಲ್ಲ. ನೀವು ಅಭಿಮಾನಿಗಳು ಕೊಡ್ತಿರಲ್ಲ ಎನರ್ಜಿ, ಅದೇ ಅವ್ರಿಗೆ ನೂರು ವರ್ಷ. ಶಿವಣ್ಣ ಅವ್ರ ಮೇಲೆ ಪ್ರೀತಿ ಇರಲಿ. Thank you. Bhairathi Ranagal ಪಕ್ಕದಲ್ಲಿ ನಾವು ಸಣ್ಣದಾಗಿರೋ ಜಲ್ಲಿಕಲ್ಲು, ಅವರು ರಣಗಲ್ಲು, ನಾವು ಜಲ್ಲಿಕಲ್ಲು. Thank you, bye bye bye. ನಾನು ಹೋಗ್ಬೇಕು, ನನಗೂ ಶೂಟ್ ಆಯ್ತು. ಸುಳ್ಳು ಮೇಲೆ ಸುಳ್ಳು ಹೇಳ್ಬಿಟ್ಟಿದ್ದೀನಿ. ಐದು ನಿಮಿಷಕ್ಕೆ ಬರ್ತೀನಿ ಅಂತ ಹೇಳಿ ಒನ್ ಅವರ್ ಆಯ್ತು. ನೀವು ಬಿಟ್ರೆ ನಾನು ಹೋಯ್ತೀನಿ, ಬಿಡ್ತಾ ಇಲ್ಲ ಅಂದ್ರೆ ನಾನು ಹೋಗೋಕ್ಕಾಗಲ್ಲ. ಆಮೇಲೆ ಹೆಂಗಸ್ರಿಗೆ ಅಲ್ಲಿರೋ ಹೆಂಗಸ್ರಿಗೆ ಬುದ್ಧಿ ಹೇಳ್ದೆ ನಾನು. ತರಕಾರಿಗೆ ಚಾಕು ಇಟ್ಕೊಂಡು ಕಟ್ ಮಾಡ್ಬೇಕಾದ್ರೆ ಹೆಂಗಸ್ರು ಲಾಂಗ್ ಇಟ್ಕೊಂಡು ಕೂತಿರೋ, ತಲೆ ಮೇಲೆ ಹೊಡೆದು ಕೂಡ್ಸೆ, ಕೂತ್ಕೊಂಡ್ರಮ್ಮ ಸುಮ್ಮನೆ ಅಂತ.